ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ BA BCom Kannada ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಪ್ರಬಂಧವನ್ನು ನಾವು ಈಗಾಗಲೇ ಎಲ್ಲವನ್ನು ಕೂಡ ಕಲ್ತಿದ್ದೇವೆ. ಎಲ್ಲ ಪ್ರಬಂಧದ ಸಾರಾಂಶ, ಎಲ್ಲ ಪ್ರಬಂಧದ ವಿಶ್ಲೇಷಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಅದೆಲ್ಲ ಕೂಡ ಪ್ಲೇ ಲಿಸ್ಟಲ್ಲಿದೆ. ಯಾರೆಲ್ಲ ನೋಡ್ಕೊಳ್ಳಿಲ್ವೋ ಅದನ್ನು ನೋಡ್ಕೊಳ್ಳಿ. ಪ್ಲೇ ಲಿಸ್ಟಲ್ಲಿ ಅದರ ಸಂಪೂರ್ಣವಾದ ವಿವರಣೆ ಇದೆ. ಎಲ್ಲ ಪ್ರಬಂಧವನ್ನು ಕೂಡ ನಾನು ವಿವರಿಸಿದ್ದೇನೆ. ಇನ್ನು ಆಡಳಿತ ಕನ್ನಡಕ್ಕೆ ಬಂದಾಗ ಆಡಳಿತ ಕನ್ನಡವನ್ನು ಕೂಡ ನಾವು ಅಭ್ಯಾಸವನ್ನು ಆರಂಭಿಸಿದ್ದೇವೆ. ಆಡಳಿತ ಕನ್ನಡದಲ್ಲಿ ನಾವು ಈಗ ಆರಂಭದಲ್ಲಿ ನಾವು ಯಾವುದು ಮುಖ್ಯವಾದಂಥ ಪ್ರಶ್ನೆಗಳಂತ ನೋಡಿಕೊಂಡೆವು. ಆಮೇಲೆ ಓದ್ಕೊಂಡಿರುವಂಥದ್ದು ಆಡಳಿತದ ಕನ್ನಡ ಬೆಳೆದು ಬಂದ ದಾರಿಯನ್ನು ಓದ್ಕೊಂಡಿದ್ದೇವೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಅದು ಪ್ಲೇಲಿಸ್ಟಲ್ಲಿದೆ. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ, ಈ ಒಂದು ಪ್ರಶ್ನೆ ಸದಾ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಮತ್ತು ಆಡಳಿತದ ಕನ್ನಡದ ಲಕ್ಷಣ, ಇದೆರಡರಲ್ಲಿ ಒಂದು ಪ್ರಶ್ನೆ, ಇದೆರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದೇ ಇರುವಂತಹ ಒಂದು ಪ್ರಶ್ನೆ. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿಯನ್ನು ನೋಡಿಕೊಂಡಿದ್ದೇವೆ. ವಿವಿಧ ರಾಜಮನೆತನದ ಆಳ್ವಿಕೆಯಲ್ಲಿ ಕನ್ನಡ, ಬ್ರಿಟಿಷರ ಆಡಳಿತದಲ್ಲಿ ಕನ್ನಡ, ಪ್ರಜಾಪ್ರಭುತ್ವದಲ್ಲಿ ಕನ್ನಡ, ಇವುಗಳ ಬಗ್ಗೆ ನಾವು ತಿಳ್ಕೊಂಡಾಯಿತು. ಇವತ್ತು ನಾವು ಆಡಳಿತ ಕನ್ನಡದ ಸ್ವರೂಪ ಲಕ್ಷಣಗಳನ್ನು ತಿಳ್ಕೊಳ್ಳುವ. ಆಡಳಿತ ಕನ್ನಡ ಅಂತ ಬಂದಾಗ ತುಂಬಾ ವರ್ಷದ ಹಿಂದೆಯೇ ಕನ್ನಡ ಬಳಕೆಯಲ್ಲಿತ್ತು ಅಂತ ನಮಗೆ ಕೆಲವೊಂದು ಆಧಾರಗಳಿಂದ ಗೊತ್ತಾಗ್ತದೆ. ಈಗ ರಾಜಮನೆತನದ ಆಳ್ವಿಕೆ ಅಂತ ಬಂದಾಗ ಅಲ್ಲಿ ನಾವು ದೇವಸ್ಥಾನಗಳನ್ನು ನೋಡಿಕೊಂಡ್ರೆ ಅಥವಾ ಬೇರೆ ಬೇರೆ ಒಂದು ಶಾಸನಗಳು, ನಾಣ್ಯಗಳು ಈ ರೀತಿಯಾಗೆಲ್ಲ ನೋಡಿಕೊಂಡ್ರೆ ಒಂದೊಂದು ಆಧಾರದಲ್ಲಿ ನಮಗೆ ಗೊತ್ತಾಗ್ತದೆ ಹಿಂದಿನ ಕಾಲದಲ್ಲಿ ಕನ್ನಡವನ್ನು ಬಳಸ್ತಾ ಇದ್ರು, ವ್ಯವಹಾರಕ್ಕೆ ಬಳಸ್ತಾ ಇದ್ರು, ರಾಜಮನೆತನದವರು ಬಳಸ್ತಾ ಇದ್ರು. ಅಷ್ಟೇ ಅಲ್ಲದೆ ಬ್ರಿಟಿಷರು ಬಂದ ನಂತರ ಬ್ರಿಟಿಷರು ಇಂಗ್ಲೀಷನ್ನು ಉಪಯೋಗಿಸಿಕೊಂಡ್ರು. ಆದರೆ ಅದೇನಾಯಿತು ಅಂದರೆ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇರಲಿಲ್ಲ ಅಥವಾ ವ್ಯವಹಾರವನ್ನು ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ದರಿಂದ ಬ್ರಿಟಿಷರೇ ಏನು ಮಾಡಿದರು, ನಾವೇ ಕನ್ನಡವನ್ನು ಕಲಿಯುವ, ನಾವೇ ಕನ್ನಡದಲ್ಲಿ ವ್ಯವಹಾರವನ್ನು ಮಾಡಿದರೆ ಇನ್ನಷ್ಟು ನಾವು ಹಣವನ್ನು ಇಲ್ಲಿಂದ ದೋಚ್ಕೊಂಡು ಹೋಗ್ಬೋದು ಎನ್ನುವಂತಹ ಒಂದು ಯೋಚನೆ ಅವರ ತಲೆಯಲ್ಲಿತ್ತು. ಹಾಗೆ ಅವರು ಕನ್ನಡವನ್ನು ಕಲಿತುಕೊಂಡು ನಂತರ ಕನ್ನಡದಲ್ಲಿ ಕೂಡ ವ್ಯವಹಾರವನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಇದಾದ ನಂತರವೇ ಕನ್ನಡ ಕೂಡ ವ್ಯವಹಾರ ಭಾಷೆಯಾಗಿ ಉಳಿಯಿತು. ನಂತರದ ದಿನಗಳಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಪ್ರಜಾಪ್ರಭುತ್ವದಲ್ಲಿ ಕನ್ನಡವೇ ಬಳಕೆ ಆಗಬೇಕು, ಕನ್ನಡ ವ್ಯವಹಾರ ಭಾಷೆ ಆಗಬೇಕು ಅಂತ ಹೇಳಿ ಬಂದಿರುವಂಥದ್ದು. ಅದರಿಂದ ಈ ಒಂದು ಕನ್ನಡದಲ್ಲಿ ಅದರ ಒಂದು ಸ್ವರೂಪ ಲಕ್ಷಣಗಳು, ಅದಕ್ಕೆ ಅದರದೇ ಆದ ಕೆಲವೊಂದು ಸ್ವರೂಪ ಹಾಗೆ ಲಕ್ಷಣಗಳಿದೆ. ಆ ಸ್ವರೂಪ ಲಕ್ಷಣಗಳನ್ನು ನೋಡಿಕೊಳ್ಳುವ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಸ್ನೇಹಿತರೆ. ಮೊದಲಿಗೆ ಅದರ ಪಾಯಿಂಟ್ಸನ್ನು ತಿಳ್ಕೊಳ್ಳುವ, ಯಾವುದೆಲ್ಲ ಲಕ್ಷಣಗಳಿದೆ. ಒಂದು ಏಕರೂಪತೆ, ಒಂದು ಯಾವುದು ಏಕರೂಪತೆ. ಎರಡು ಸ್ಪಷ್ಟತೆ, ಎರಡು ಸ್ಪಷ್ಟತೆ. ಮೂರು ಖಚಿತತೆ, ಮೂರು ಖಚಿತತೆ. ನಾಲ್ಕು ಸರಳತೆ, ನಾಲ್ಕು ಏನು ಸರಳತೆ. ಐದು ಸಂಕ್ಷಿಪ್ತತೆ, ಐದು ಸಂಕ್ಷಿಪ್ತತೆ. ಆರು ಸಮಗ್ರತೆ, ಆರು ಸಮಗ್ರತೆ. ಏಳು ಸೌಜನ್ಯ, 7 ಸೌಜನ್ಯ, 8 ಭಾಷಾ ಶುದ್ಧಿ. 8ನೇದರಲ್ಲಿ ಭಾಷಾ ಶುದ್ಧಿ ಬರ್ತದೆ. ಇವಿಷ್ಟು ಆಡಳಿತ ಕನ್ನಡದ ಸ್ವರೂಪ ಲಕ್ಷಣಗಳಲ್ಲಿ ಬರುವಂಥದ್ದು. ಇನ್ನು ಆಡಳಿತ ಕನ್ನಡದ ಪರಿಭಾಷೆ ಅದು ಬೇರೆ ಆಗಿರುತ್ತದೆ. ಆ ರೀತಿ ಪರಿಭಾಷೆಯ ಬಗ್ಗೆ ಕೇಳಿದರೆ ಮಾತ್ರ ಅದನ್ನು ಬರೆದ್ರೆ ಸಾಕು. ಆಡಳಿತ ಕನ್ನಡ ಸ್ವರೂಪ ಲಕ್ಷಣಗಳಲ್ಲಿ ಅದು ಬೇಕು ಅಂತ ಇಲ್ಲ. ಇನ್ನು ಆಡಳಿತ ಕನ್ನಡ ಸ್ವರೂಪ ಲಕ್ಷಣದ ವಿವರಣೆಯನ್ನು ತಿಳ್ಕೊಳ್ಳೋಣ. ಏಕರೂಪತೆ ಅಂದರೆ ಏನು? ಏಕರೂಪತೆಯಲ್ಲಿ ಇರಬೇಕು ಅಂದರೆ ಒಂದೇ ರೂಪದಿಂದ ಹೊಂದಿರಬೇಕು. ಅಂದರೆ ಈಗ ನಾವು ಕನ್ನಡವನ್ನು ಬಳಸ್ತಾ ಇದ್ದೇವೆ ಅಂತ ಹೇಳಿದರೆ ಅದು ಸರಕಾರ ತನ್ನ ಅಧಿಕೃತ ವ್ಯವಹಾರದಲ್ಲಿ ಅದನ್ನು ಬಳಸ್ಕೊಳ್ತಾರೆ ಅಲ್ವಾ? ಎಲ್ಲ ರೀತಿಯ ಇಲಾಖೆಗಳಲ್ಲೂ ಕೂಡ ಈ ಒಂದು ಕನ್ನಡವನ್ನು ಬಳಸ್ತಾರೆ. ಒಂದು ಸಚಿವಾಲಯ ಇರ್ಬೋದು, ಇಲಾಖೆ ಇರ್ಬೋದು, ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಸಾರ್ವಜನಿಕರೊಂದಿಗೆ ಬರಹದ ಮೂಲಕ ವ್ಯವಹರಿಸುವಾಗ ಸರ್ವಜನ ಸುಲಭವಾಗಿ ಕನ್ನಡವನ್ನು ಉಪಯೋಗಿಸ್ತಾರೆ. ಒಂದು ಇಲಾಖೆ ಇರ್ಬೋದು, ಅಧಿಕಾರ, ಯಾವುದೇ ಒಂದು ಸಿಬ್ಬಂದಿ ವರ್ಗ, ಸಾರ್ವಜನಿಕಗಳಲ್ಲಿ ಈ ಒಂದು ಕನ್ನಡವನ್ನು ನಾವು ಬಳಸ್ತೇವೆ. ಎಲ್ಲಿ ಮುಖ್ಯವಾದಂತಹ ಒಂದು ವ್ಯವಹಾರ ಮಾಡುವಾಗ ಈ ಒಂದು ಕನ್ನಡವನ್ನೇ ಉಪಯೋಗಿಸಬೇಕಾಗ್ತದೆ. ವಿಶಾಲ ಕರ್ನಾಟಕದಲ್ಲಿ ಚಾರಿತ್ರಿಕ ಕಾರಣಗಳಿಂದ ಭಾಷೆಯ ಬಳಕೆಯಲ್ಲಿ ಪ್ರಾದೇಶಿಕ ಭೇದಗಳು ಏರ್ಪಟ್ಟಿರುವುದನ್ನು ಕೂಡ ನೀವು ನೋಡಿರ್ತೀರಿ. ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಭಾಷೆಗಳನ್ನು ಬಳಸ್ತಾರೆ. ಆದರೆ ಈಗ ಆಯಾ ಜಾಗದಲ್ಲಿ ಅಂದರೆ ಈಗ ಮೈಸೂರು ಕನ್ನಡ, ಧಾರವಾಡ ಕನ್ನಡ, ಮಂಗಳೂರು ಕನ್ನಡ ಅಂತ ಆ ರೀತಿಯ ಬದಲಾವಣೆಗಳಿರ್ತದೆ. ಕನ್ನಡದಲ್ಲಿ ಈಗ ಒಂದೇ ಕನ್ನಡ ಅಲ್ಲ, ಬೇರೆ ಬೇರೆ ಕನ್ನಡ ಇರ್ತದೆ. ಹಳೆಗನ್ನಡ, ಹೊಸಗನ್ನಡ, ಧಾರವಾಡ ಕನ್ನಡ, ಮಂಗಳೂರು ಕನ್ನಡ, ಕುಂದಾಪುರ ಕನ್ನಡ, ಈ ರೀತಿಯಾಗಿ ಕನ್ನಡದಲ್ಲೂ ಕೂಡ ಬೇರೆ ಬೇರೆ ರೀತಿ ಇರ್ತದೆ. ದಿನಬಳಕೆಯಲ್ಲಿ ಕನ್ನಡದಲ್ಲಿ ಆಯಾ ಜಾಗದಲ್ಲಿ ನಾವು ಯಾವ ರೀತಿ ಬಳಸ್ತೇವೆ ಅದೇ ರೀತಿಯಲ್ಲಿ ಬಳಸುವಂಥದ್ದು. ದೈನಂದಿನ ಸ್ಥಳೀಯ ವ್ಯವಹಾರ ವಹಿವಾಟುಗಳಲ್ಲಿ, ವ್ಯವಹಾರಗಳಲ್ಲಿ ಅಲ್ಲಲ್ಲಿ ವಿಲಕ್ಷಣತೆ ಇರುವ ಭಾಷಾ ಬಳಕೆ ಅತಿ ಸಹಜವಾದದ್ದು. ಹೀಗಿದ್ದು ಪತ್ರಿಕಾ ಮಾಧ್ಯಮದಲ್ಲಿ, ಆಕಾಶವಾಣಿ, ದೂರದರ್ಶನಗಳಲ್ಲಿ ರಾಜ್ಯದ ಯಾವ ಭಾಗದ ಜನರಿಗಾದರೂ ಅರ್ಥವಾಗಬಹುದಾದ ಒಂದು ಶಿಷ್ಟ ರೂಪದ ಕನ್ನಡವನ್ನು ಬಳಸುತ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ ಅಲ್ವಾ? ಆಡಳಿತದಲ್ಲಿ ಕೂಡ ರಾಜ್ಯದ ಎಲ್ಲ ಪ್ರದೇಶದ ಜನರಿಗೂ ಏಕಪ್ರಕಾರ ಸುಲಭಗ್ರಾಹ್ಯವಾಗುವ ಕನ್ನಡದ ಒಂದು ಶಿಷ್ಟರೂಪ ಬಳಕೆಯಲ್ಲಿದೆ. ಏಕರೂಪತೆ ಆಡಳಿತ ಕನ್ನಡದ ಪ್ರಧಾನ ಲಕ್ಷಣ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಏಕರೂಪತೆ ಕನ್ನಡ ಬೇಕು? ಈಗ ನಾನು ಈಗಾಗಲೇ ಹೇಳಿರುವಂತೆ ಕನ್ನಡದಲ್ಲಿ ಕೂಡ ಬೇರೆ ಬೇರೆ ಕನ್ನಡ ಇದೆ ಅಲ್ವಾ? ಈಗ ಹಳೆಗನ್ನಡ, ಹೊಸಗನ್ನಡ, ಮಂಗಳೂರು ಕನ್ನಡ, ಕುಂದಾಪುರ ಕನ್ನಡ, ಹಾಗೆ ಮೈಸೂರು ಕನ್ನಡ, ಬೆಂಗಳೂರು ಕನ್ನಡ, ಹೀಗೆ ಬೇರೆ ಬೇರೆ ಕನ್ನಡಗಳಿದೆ. ಈ ಬೇರೆ ಬೇರೆ ಕನ್ನಡ ಆಯಾ ಜಾಗದಲ್ಲಿ ಮಾತ್ರ ಅದನ್ನು ಬಳಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಅದು ಇನ್ನು ಬೇರೆಯವರಿಗೆ ಅರ್ಥ ಆಗೋದಿಲ್ಲ. ಈಗ ನಾವು ಮಾತನಾಡುವಂಥ ಕನ್ನಡ ಮತ್ತೊಬ್ಬರಿಗೆ ಅರ್ಥ ಆಗಬೇಕು ಅಂತ ಇಲ್ಲ, ಯಾಕಂದರೆ ಅದರಲ್ಲಿ ವ್ಯತ್ಯಾಸಗಳಿರ್ತದೆ. ಆದರೆ ನಮ್ಮ ಭಾರತದಲ್ಲಿ ಈಗ ನಾವು ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಒಂದು ವ್ಯವಹಾರ ಮಾಡಬೇಕಾದ್ರೆ ಇರುವಂಥದ್ದು, ಬಳಕೆಯಲ್ಲಿರುವಂಥದ್ದು ಒಂದೇ ರೀತಿಯ ಕನ್ನಡ ಆಗಬೇಕು. ಯಾಕಂದರೆ ಎಲ್ಲರಿಗೂ ಕೂಡ ಅರ್ಥವಾಗುವಂಥ ಕನ್ನಡ ಆಗಬೇಕು. ಅದರಿಂದ ಈ ಕನ್ನಡದ ಒಂದು ಸ್ವರೂಪ ಲಕ್ಷಣಗಳಲ್ಲಿ ಮುಖ್ಯವಾಗಿರುವಂಥದ್ದು ಏಕರೂಪತೆ ಅಂತ ಹೇಳುವಂಥದ್ದು. ಕನ್ನಡದಲ್ಲಿ ಎಲ್ಲರಿಗೂ ಕೂಡ ಬಳಕೆಯಾಗುವಂತಹ ಕನ್ನಡವೇ ಏಕರೂಪದ ಕನ್ನಡತೆಯನ್ನು ಬಳಸಬೇಕು. ಅದರಿಂದ ಆಡಳಿತ ಕನ್ನಡ ಸ್ವರೂಪ ಲಕ್ಷಣಗಳಲ್ಲಿ ಮುಖ್ಯವಾಗಿರುವಂತಹ ಲಕ್ಷಣವೇ ಏಕರೂಪತೆ. ಇನ್ನು ಎರಡನೇದು ನೋಡಿದರೆ ಸ್ಪಷ್ಟತೆ ಬೇಕು. ಈಗ ನಾವು ಕನ್ನಡವನ್ನು ಬಳಸ್ತೇವೆ, ಸರಿ, ವ್ಯವಹಾರದಲ್ಲಿ ಬಳಸ್ತೇವೆ, ಮಾತಿಗೆ ನಮ್ಮ ಭಾಷೆಗೆ ಬಳಸ್ತೇವೆ, ಒಂದು ಮಾತುಕತೆಯನ್ನಾಡಲಿಕ್ಕೆಲ್ಲ ಬಳಸ್ತೇವೆ. ಆದರೆ ಈ ಒಂದು ಕನ್ನಡ ಸ್ಪಷ್ಟತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಹೇಗೆ ಸ್ಪಷ್ಟತೆ ಅಂತ ಹೇಳಿದರೆ, ಒಂದು ಬಳಸುವಂತಹ ಪದ, ನಾವೀಗ ಬಳಸುವಂತಹ ಪದ ಇರ್ಬೋದು, ರಚಿಸುವಂತಹ ವಾಕ್ಯಗಳಿರ್ಬೋದು, ಕೊಡುವಂತಹ ವಿವರಣೆ ಇರ್ಬೋದು, ಎಲ್ಲರಿಗೂ ಕೂಡ ಅದು ಅರ್ಥ ಆಗಬೇಕು. ಈಗ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಅಂತ ಹೇಳಿದರೆ, ಒಂದು ವಿಚಾರ ಅಥವಾ ಒಂದು ವ್ಯವಹಾರದ ಬಗ್ಗೆ ತಿಳಿಸ್ತಾ ಇದ್ದೇನೆ ಅಂತಾದರೆ ಆ ಕನ್ನಡದಲ್ಲಿ ಸ್ಪಷ್ಟತೆ ಇರಬೇಕು. ಒಂದು ನಾವು ಬಳಸುವಂತಹ ಪದಗಳೆಲ್ಲ ಸರಿ ಇರಬೇಕು, ರಚಿಸುವ ವಾಕ್ಯ ಸರಿ ಇರಬೇಕು. ಅಷ್ಟೇ ಅಲ್ಲದೆ ಕೊಡುವಂತಹ ವಿವರಣೆಗಳು ಕೂಡ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಇರಬೇಕು. ಈಗ ನಾನು ಏನೋ ಒಂದು ವಿಷಯ ಹೇಳ್ತೇನೆ, ಅದು ನಿಮಗೆ ಯಾರಿಗೂ ಅರ್ಥವೇ ಆಗ್ತಾ ಇಲ್ಲ ಅಂತಾದರೆ ಅದರಲ್ಲಿ ಏನು ಪ್ರಯೋಜನ ಇದೆ ಅಲ್ವಾ? ಅದು ಎಲ್ಲರಿಗೂ ಕೂಡ ಅರ್ಥ ಆಗಬೇಕು, ಅದರಲ್ಲಿ ಸ್ಪಷ್ಟತೆ ಇರಬೇಕು, ನೀವು ಹೇಳುವಂಥ ವಿಚಾರ ಸ್ಪಷ್ಟವಾಗಿರಬೇಕು, ನೀವು ಕೊಡುವಂಥ ವಾಕ್ಯ ಸ್ಪಷ್ಟತೆ ಇರಬೇಕು, ದ್ವಂದ್ವ ಅರ್ಥ ಇರಬಾರ್ದು. ಅಂದರೆ ಎರಡು ಅರ್ಥ, ಈಗ ಎರಡು ಅರ್ಥವನ್ನು ಬಳಸುವುದರಿಂದ ಏನಾಗ್ತದೆ, ಅವರಿಗೆ ತಪ್ಪಾಗಿ ಮಾಹಿತಿಗಳು ಹೋಗ್ಬೋದು ಅಲ್ವಾ? ದ್ವಂದ್ವಾರ್ಥ ಇರುವ ಪದಗಳನ್ನಾಗಲಿ ವ್ಯಂಗ್ಯ ಇರುವಂಥ ವಾಕ್ಯಗಳನ್ನೆಲ್ಲ ಬಳಸದಿದ್ದರೆ ಮಾತು ಸ್ಪಷ್ಟವಾದ ಅರ್ಥವನ್ನು ಮಾತ್ರ ಸೂಚಿಸ್ತದೆ ಅಂತ ಹೇಳ್ತಾರೆ ಅಲ್ವಾ? ಈಗ ನಾವು ಒಂದು ಮಾತನಾಡ್ತೇವೆ, ಈಗ ಸಾಮಾನ್ಯವಾಗಿ ಮಾತನಾಡಬೇಕಾದ್ರೆ ಒಬ್ಬರನ್ನು ವ್ಯಂಗ್ಯವಾಗಿ ಮಾತನಾಡಬಾರ್ದು. ಒಬ್ಬರನ್ನು ವ್ಯಂಗ್ಯವಾಗಿ ಮಾತನಾಡಿದ ಕೂಡಲೇ ಏನಾಗ್ತದೆ ಅಲ್ಲ, ಅದು ಅವರಿಗೆ ಇಷ್ಟ ಆಗುವುದಿಲ್ಲ, ಅವರಿಗೆ ಮನಸ್ಸಿಗೆ ನೋವಾಗ್ತದೆ, ಹಾಗೆ ಅದು ಅವರಿಗೆ ತಲುಪುವುದಿಲ್ಲ ಆ ವಿಚಾರ. ವ್ಯಂಗ್ಯವಾಗಿ ಮಾತನಾಡಿದರೆ ಅದು ಸ್ಪಷ್ಟತೆ ಅಲ್ಲ. ಸ್ಪಷ್ಟತೆ ಇರಬೇಕು ಅಂತ ಹೇಳಿದರೆ ನೀವು ಬಳಸುವಂತಹ ಪದಗಳಲ್ಲಿ, ನೀವು ಮಾಡುವಂತಹ ವಾಕ್ಯಗಳಲ್ಲಿ, ನೀವು ತಿಳಿಸುವಂತಹ ವಿಚಾರ ಇದೆಯಲ್ಲ, ಅದರ ವಿವರಣೆ ಸ್ಪಷ್ಟತೆಯಿಂದ ಇದ್ದರೆ ನೀವು ಹೇಳುವಂಥ ವಿಚಾರ ಅವರಿಗೆ ತಲುಪ್ತದೆ. ದ್ವಂದ್ವ ಅರ್ಥ ಇರಬಾರ್ದು. ಈಗ ನೀವು ಒಂದು ವಿಚಾರವನ್ನು ಅವರಿಗೆ ಹೇಳ್ತಾ ಇದ್ದೀರಿ ಅಂತಾದರೆ ಅವರು ಅದನ್ನು ಮತ್ತೊಂದು ಅರ್ಥದಲ್ಲಿ ತಪ್ಪಾರ್ಥವನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದರೆ ನೀವು ಬಳಸುವಂತಹ ವಾಕ್ಯದಲ್ಲಿ ದ್ವಂದ್ವ ಅರ್ಥ ಇದೆ ಅಂತ ಅರ್ಥ ಅಲ್ವಾ? ಆದ್ದರಿಂದ ನೀವು ಬಳಸುವಂತಹ ಪದ ಸ್ಪಷ್ಟತೆ ಇರಬೇಕು, ನೀವು ಬಳಸುವಂತಹ ವಾಕ್ಯ ಸ್ಪಷ್ಟತೆಯನ್ನು ಹೊಂದಿರಬೇಕು. ಅದು ಮತ್ತೊಬ್ಬ ವ್ಯಕ್ತಿಗೆ ಇನ್ನೊಂದು ಅರ್ಥವನ್ನು ಕಲ್ಪಿಸುವ ರೀತಿಯಲ್ಲಿ ಇರಬಾರ್ದು ಅಂತ ಹೇಳುವಂಥದ್ದೇ ಸ್ಪಷ್ಟತೆಗೆ ನಾವು ಇಲ್ಲಿ ಹೇಳುವಂಥದ್ದು. ಇನ್ನು ಮೂರನೇದು ಪಾಯಿಂಟ್ ಖಚಿತತೆ.
ಏಕರೂಪತೆ, ಸ್ಪಷ್ಟತೆ, ಖಚಿತತೆ. ಏನು ಖಚಿತತೆ ಅಂದರೆ ಖಚಿತವಾಗಿರಬೇಕು. ಈಗ ನಾವು ಕನ್ನಡವನ್ನು ಬಳಸ್ತಾ ಇದ್ದೇವೆ, ವ್ಯವಹಾರಕ್ಕೆ ಭಾಷೆಗೆ ಬಳಸ್ತಾ ಇದ್ದೇವೆ ಅಂತೇವೆ ಹೇಳಿದರೆ ಆ ಒಂದು ಕನ್ನಡದಲ್ಲಿ ಖಚಿತತೆ ಹೊಂದಿರಬೇಕು. ಸಂದಿಗ್ಧತೆ, ಸಂಶಯಕ್ಕೆ ಎಡೆಕೊಡುವ ಪದ ಪ್ರಯೋಗಗಳು ಖಚಿತತೆಗೆ ಭಂಗ ತರಬಹುದು. ಈಗ ನೀವು ಹೇಳುವಂತಹ ಪದಗಳು ಜನರಿಗೆ ಖಚಿತತೆಯನ್ನು ಕೊಡಬೇಕು. ಹೌದು, ಇವರು ಹೇಳುವಂಥದ್ದು ಸತ್ಯ, ಇವರು ಹೇಳುವಂತಹ ಪಾಯಿಂಟ್ಸ್ಗಳು ಸತ್ಯ ಅಂತ ಆದರೆ ಮಾತ್ರ ಅವರನ್ನು ತಗೊಳ್ಳಿಕ್ಕೆ ರೆಡಿ ಇರುವಂಥದ್ದಲ್ವ. ಈಗ ನೀವು ಹೇಳುವಂತಹ ವಿವರಣೆಯಲ್ಲಿ ಸಂದಿಗ್ಧತೆ ಇದೆ, ಅಥವಾ ಈ ಒಂದು ವಿಚಾರದಲ್ಲಿ ನನಗೆ ಸಂಶಯ ಇದೆ, ಇದು ಅಲ್ಲ ಇರಬೇಕು, ಇದು ಅಲ್ಲ, ಇದು ಆಗಿರಲಿಕ್ಕಿಲ್ಲ ಎನ್ನುವಂಥ ಒಂದು ಸಂಶಯ ಇದ್ದರೆ ಅದು ಹೇಗೆ ಖಚಿತ ಆಗ್ತದೆ? ಒಂದು ವಿಚಾರ, ನೀವು ತೆಗೆದುಕೊಳ್ಳುವಂಥ ವಿಚಾರ, ನೀವು ಬಳಸುವಂತಹ ಪದ, ನೀವು ಮಾತನಾಡುವಂತಹ ಒಂದು ವಿವರಣೆಗಳು, ಕೊಡುವಂತಹ ವಿವರಣೆಗಳು ಸಂದಿಗ್ಧತೆ ಇರಬಾರ್ದು, ಸಂಶಯಕ್ಕೆ ಕೂಡ ಗುರಿ ಮಾಡಬಾರ್ದು. ಅದು ಆ ಒಂದು ರೀತಿಯ ಪ್ರಯೋಗಗಳೇನಾಗ್ತದೆ, ಖಚಿತತೆಗೆ ಭಂಗ ತರ್ತದೆ. ಆಡಳಿತದಲ್ಲಿ ಬರೆಯುವ, ತಿಳಿಸುವ ಯಾವ ವಿಷಯವೇ ಆಗಲಿ ನಿರ್ದಿಷ್ಟವಾಗಿ ಒಂದು ಖಚಿತ ಅರ್ಥವನ್ನಷ್ಟೇ ಉದ್ದೇಶಿಸಿರುತ್ತದೆ. ಅದನ್ನು ಮರೆಮಾಡುವ ಯಾವುದೇ ಪದ, ವಾಕ್ಯ ಬಳಕೆ ಆಗಬಾರದು. ಅಂತೆಯೇ ಖಚಿತತೆಗಾಗಿ ಅಗತ್ಯವಾದ ಪದ, ವಾಕ್ಯ ರಚನೆ ಇರಬೇಕು. ಖಚಿತತೆ, ಸ್ಪಷ್ಟತೆ ಒಂದಕ್ಕೊಂದು ಪೂರಕವಾಗಿ ವರ್ತಿಸ್ತದೆ. ನೋಡಿ, ಖಚಿತವಾಗಿರಬೇಕು. ನಾವು ಹೇಳುವಂತಹ ಪದ ಇರ್ಬೋದು, ನಾವು ಹೇಳುವಂತಹ ವಾಕ್ಯ ಇರ್ಬೋದು, ಅಥವಾ ನಾವು ಯಾವುದೇ ಒಂದು ವಿಚಾರವನ್ನು ಎಲ್ರಿಗೂ ವಿವರಿಸ್ತಾ ಇದ್ದೇವೆ ಅಂತ ಆದರೆ ಅಲ್ಲಿ ಏನಿರಬೇಕು? ಖಚಿತವಾಗಿರಬೇಕು. ನಿಮಗೆ ಅದು ಗೊತ್ತಿರಬೇಕು, ಹೌದು ಇದು ಸತ್ಯ, ಖಚಿತವಾಗಿದೆ ಅಂತ ಗೊತ್ತಿದ್ದ ನಂತರವೇ ನಾವು ಅದನ್ನು ಮತ್ತೊಬ್ಬರಿಗೆ ತಿಳಿಸಬೇಕು. ಖಚಿತವಾಗಿದ್ದಾಗ ಅದನ್ನು ಹಂಚಿಕೊಳ್ಳಬೇಕು, ಹೌದು ಇದು ಸತ್ಯವಾಗಿದೆ. ಇಲ್ಲಂತಾದರೆ ಏನಾಗ್ತದೆ, ಅದು ಸುಳ್ಳು ಮಾಹಿತಿಯನ್ನು ಪ್ರಚಾರ ಮಾಡಿದ ಆಗ್ತದೆ. ಆದ್ದರಿಂದ ನಾವು ಉಪಯೋಗಿಸುವಂಥ ಪದ, ನಾವು ಮಾಡುವಂತಹ ವಾಕ್ಯದಲ್ಲಿ ಸಂದಿಗ್ಧತೆ ಇರಬಾರ್ದು, ಸಂಶಯ ಮಾಡಬಾರ್ದು, ಸಂಶಯಕ್ಕೆ ಎಡೆ ಮಾಡಿ ಕೊಡಬಾರ್ದು, ಸಂಶಯಕ್ಕೆ ದಾರಿ ಮಾಡಿ ಕೊಡಬಾರ್ದು ಅದರಲ್ಲಿ. ಯಾಕಂದರೆ ಖಚಿತವಾಗಿ ಅದು ಖಚಿತತೆ ಇಲ್ಲ ಅಂತ ಆಗ್ತದೆ. ಒಂದು ವೇಳೆ ಆ ಒಂದು ನೀವು ಆಡಳಿತದಲ್ಲಿ ಬರೆಯುವಂಥ ಒಂದು ತಿಳಿಸುವ ವಿಷಯ ಇದೆಯಲ್ಲ, ಅದು ನಿರ್ದಿಷ್ಟವಾಗಿದೆ, ಅದು ಸರಿಯಾಗಿದೆ, ಖಚಿತವಾಗಿದೆ ಎಂದು ನೀವು ಅದನ್ನು ತಿಳ್ಕೊಂಡ ನಂತರವೇ ಮತ್ತೊಬ್ಬರಿಗೆ ಅದನ್ನು ತಿಳಿಸ್ಕೊಳ್ಬೇಕು. ಯಾವಾಗ ಅದನ್ನು ನಾವು ಮರೆ ಮಾಡಿಸ್ತೇವೆ ಅಥವಾ ಆ ಒಂದು ಖಚಿತತೆಯನ್ನು ಹೇಳದೇ ಇರ್ತೇವೆ, ಅಂತಹ ಸಂದರ್ಭದಲ್ಲಿ ಅದು ಖಚಿತತೆಗೆ ಭಂಗ ಆಗ್ತದೆ. ಇಲ್ಲಿ ಖಚಿತತೆ ಮತ್ತು ಸ್ಪಷ್ಟತೆ ಎರಡೂ ಕೂಡ ಒಂದಕ್ಕೊಂದು ಪೂರಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಳಸುವ ಪದ, ರಚಿಸುವ ವಾಕ್ಯ, ಕೊಡುವ ವಿವರಗಳು ಹೇಗಿರಬೇಕು? ಸ್ಪಷ್ಟವಾಗಿರಬೇಕು ಮತ್ತು ಖಚಿತವಾಗಿರಬೇಕು. ಆಡಳಿತ ಕನ್ನಡದ ಸ್ವರೂಪ ಲಕ್ಷಣಗಳಲ್ಲಿ ಒಂದು ಏಕರೂಪತೆ, ಎರಡು ಸ್ಪಷ್ಟತೆ, ಮೂರು ಖಚಿತತೆ. ನಾಲ್ಕನೇ ಪಾಯಿಂಟ್ ಸರಳತೆ. ನಾವು ಬಳಸುವಂತಹ ವಾಕ್ಯ, ನಾವು ಉಪಯೋಗಿಸುವಂತಹ ಪದಗಳು, ನಾವು ತಿಳಿಸುವಂತಹ ವಿವರಗಳು ಸರಳವಾಗಿ ಅರ್ಥವಾಗುವ ರೀತಿಯಲ್ಲಿರಬೇಕು. ಸರಳವಾಗಿದ್ದರೆ ಮಾತ್ರ ಅದನ್ನು ಜನರು ಅರ್ಥ ಮಾಡ್ಕೊಳ್ತಾರೆ. ಸರಳವಾಗಿಲ್ಲ ಅಂತಂದರೆ ಯಾವ ರೀತಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಎಲ್ಲರಿಗೂ ಕೂಡ ಪರಿಚಯವುಳ್ಳಂತಹ ಪದಗಳನ್ನು ಬಳಕೆ ಮಾಡಬೇಕು, ಸರಳವಾದ ವಾಕ್ಯಗಳನ್ನು ಬಳಕೆ ಮಾಡಬೇಕು, ಸರಳವಾಗಿ ವಿವರಣೆಗಳನ್ನು ಕೊಡಬೇಕು. ಅಲ್ಲಿ ಸ್ಪಷ್ಟತೆ, ಖಚಿತತೆಗಳನ್ನು ತರುವುದು ಸುಲಭವಾಗ್ತದೆ. ಯಾವಾಗ ನೀವು ಸರಳತೆಯಿಂದ ಮಾತನಾಡ್ತೀರಿ, ಸರಳವಾದ ವಿವರಣೆಯನ್ನು ಕೊಡ್ತೀರಿ, ಆಗ ನಿಮ್ಮ ವಾಕ್ಯದಲ್ಲಿ, ನಿಮ್ಮ ಪದದಲ್ಲಿ, ನಿಮ್ಮ ವಿವರಣೆಯಲ್ಲಿ ಸ್ಪಷ್ಟತೆ ಇರ್ತದೆ, ಹಾಗೆ ಖಚಿತತೆ ಕೂಡ ಇರ್ತದೆ. ಸ್ಪಷ್ಟತೆ, ಖಚಿತತೆ ಇದ್ದಾಗ ಅಲ್ಲಿ ವಾಕ್ಯ ಸರಳವಾಗಿರಬೇಕು, ಸರಳವಾಗಿ ಇರಬೇಕು ಅಂತ ಹೇಳುವಂಥದ್ದು. ಸರಳತೆ ಕೂಡ ಒಂದು ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿದೆ. ಐದನೇ ಪಾಯಿಂಟ್, ಸಂಕ್ಷಿಪ್ತತೆ. ಹೇಳುವಂತಹ ವಾಕ್ಯ ಸಂಕ್ಷಿಪ್ತತೆಯಿಂದ ಕೂಡಿರಬೇಕು. ಇಲ್ಲಂತಾದರೆ ಏನಾಗ್ತದೆ? ಒಬ್ಬರು ನಾವು ಸಂಕ್ಷಿಪ್ತವಾಗಿ ಹೇಳದೆ ತುಂಬ ಉದ್ದಕ್ಕೆ ಹೇಳ್ತಾ ಹೇಳ್ತಾ ಹೋದರೆ ಯಾರಿಗೂ ಕೂಡ ಅದು ಕೇಳಲಿಕ್ಕೆ ಮನಸ್ಸಿರುವುದಿಲ್ಲ. ಆವಾಗ ಅವರಲ್ಲಿಂದ ಎದ್ದು ಹೋಗ್ತಾರೆ. ವಿವರವಾಗಿ ಹೇಳಬೇಕೇನೋ ನಿಜ, ಆದರೆ ವಿವರವಾಗಿ ಹೇಳಬಹುದಾದ್ದನ್ನು ಯಾವ ಅಂಶವನ್ನು ಹೇಳಬೇಕು, ಯಾವ ಅಂಶವನ್ನು ಬಿಡಬೇಕು ಎನ್ನುವಂತಹ ಸಂಗ್ರಹಿಸಿ ಹೇಳುವುದನ್ನೇ ಇದೆಯಲ್ಲ, ಅದು ಸಂಕ್ಷಿಪ್ತತೆ. ಈಗ ನಾವು ಒಂದು ಪ್ರಬಂಧ ಬರೆದು ಅಥವಾ ಒಂದು ಭಾಷಣವನ್ನು ಬರೆದು ಎಲ್ಲವನ್ನು ಹೇಳಿದರೆ ನಮಗೆ ಒಂದು ಗಂಟೆ ಬೇಕು ಅಲ್ವಾ? ನಾವು ಒಂದು ಮೊದಲು ನೀಲನಕಾಶೆ ರೀತಿಯಲ್ಲಿ ಒಂದು ಮಾಡ್ತೇವೆ, ಬರಿತೇವೆ ಭಾಷಣವನ್ನು. ನಂತರ ಅದನ್ನು ಎಲ್ಲವನ್ನು ಕೂಡ ಬೇಕಾದ್ದು ಮಾತ್ರ ಆಯ್ಕೆ ಮಾಡಿಕೊಂಡು ಮತ್ತೆ ಪುನಃ ಬರೆಯುವಂಥದ್ದು. ಇಲ್ಲಿ ಸಂಕ್ಷಿಪ್ತವಾಗಿ ಬರೆದು ಅಲ್ಲಿರುವಂಥ ಸಮಗ್ರವಾದ ವಿಷಯಗಳನ್ನು ಮಾತ್ರ ತಗೊಂಡು ಅಲ್ಲಿರುವಂತಹ ವಿಚಾರಗಳನ್ನು, ಸಮಗ್ರ ವಿಷಯಗಳನ್ನು ಅಡಕಗೊಳಿಸಿ ಹೇಳುವಂತಹ ಕಲೆ. ಇಲ್ಲಿ ಪುನರುಕ್ತಿ ಇರಬಾರದು, ಪದೇ ಪದೇ ಹೇಳುವಂಥದ್ದಲ್ಲ. ಒಂದು ವಿಚಾರವನ್ನು ಸ್ಪಷ್ಟವಾಗಿ ವಿವರವಾಗಿ ಹೇಳಬೇಕು, ನಂತರ ಅದನ್ನು ಪದೇ ಪದೇ ಪುನರುಕ್ತಿ ಇರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆರನೇ ಪಾಯಿಂಟ್, ಸಮಗ್ರತೆ. ಸಮಗ್ರತೆಯನ್ನು ಕೂಡ ಹೊಂದಿರಬೇಕು. ಇಲ್ಲಿ ಸಂಕ್ಷಿಪ್ತತೆ ಒಂದು ಮುಖ್ಯ ಲಕ್ಷಣವಾದರೂ ಕೂಡ ಅದು ಸಮಗ್ರತೆಯನ್ನು ಮೊಟಕುಗೊಳಿಸುವಂತಿರಬಾರ್ದು. ಒಂದು ಸಂಕ್ಷಿಪ್ತವಾಗಿ ನಾನು ಒಂದು ಪತ್ರ ಬರಿತೇನೆ ಅಥವಾ ಪ್ರಬಂಧ ಬರಿತೇನೆ ಅಂತ ಹೇಳಿ ಅಲ್ಲಿರುವಂತಹ ಒಂದು ಸಮಗ್ರತೆಯನ್ನು ಅದು ಕೆಡಿಸಬಾರ್ದು. ಒಂದು ಪತ್ರ, ಒಂದು ವರದಿ, ಒಂದು ವಿವರಣೆ ಸ್ವಯಂಪೂರ್ಣವಾಗಿರಬೇಕೆನ್ನುವುದೇ ಸಮಗ್ರತೆ. ಭಾಷಾ ಬಳಕೆಯಲ್ಲಿ ಏನನ್ನೂ ಹೇಳದೆ ಬಿಟ್ಟಿದೆ ಅನ್ನುವ ಅಭಿಪ್ರಾಯ ಮೂಡದಂತೆ ಅದು ಸಮಗ್ರವಾಗಿರಬೇಕು. ಇನ್ನು ಸೌಜನ್ಯ, ಯಾವ ರೀತಿ ಸೌಜನ್ಯತೆಯಿಂದ ಇರಬೇಕು? ಆಡಳಿತದಲ್ಲಿ ವಿಧಿ ನಿಷೇಧಗಳು, ಅಧಿಸೂಚನೆ ಇತ್ಯಾದಿಗಳನ್ನು ರಚಿಸುವಾಗ ಯಾವುದೇ ವ್ಯಕ್ತಿನಿಷ್ಠ ಭಾವಾವೇಶಗಳಿಗೆ ಅವಕಾಶವಿರುವುದಿಲ್ಲ. ಅವು ವಸ್ತುನಿಷ್ಠ ಪಾತಳಿಯಲ್ಲಿ ವ್ಯಕ್ತಿ ಸಂಬಂಧಗಳ ಘನತೆಯನ್ನು ವ್ಯಕ್ತಪಡಿಸುವ ಸಜ್ಜನಿಕೆಯದಾಗಿರಬೇಕು ಎನ್ನುವುದಕ್ಕೆ ಸೌಜನ್ಯ ಎನ್ನುವ ಲಕ್ಷಣ ಹೇಳ್ತದೆ. ಆರೋಪ ಮಾಡುವಾಗ ಮಾಡಿದ ಅಪರಾಧವನ್ನು ತಿಳಿಸಬೇಕಾದಾಗೆಲ್ಲ ಈ ಲಕ್ಷಣಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗ್ತದೆ. ಇನ್ನು ಭಾಷಾ ಶುದ್ಧಿ.
ಭಾಷೆಯನ್ನು ವ್ಯಾಕರಣ ದೋಷಗಳಿಲ್ಲದಂತೆ ಬಳಸಬೇಕು. ಒಂದು ಭಾಷಾ ಶುದ್ಧಿ ಆಗಿರಬೇಕು ಅಂತ ಹೇಳಿದರೆ ನಾವು ಬಳಸುವಂತಹ ವಾಕ್ಯ ಯಾವುದೇ ವ್ಯಾಕರಣ ದೋಷಗಳಿಲ್ಲದಂತೆ ಬಳಸಬೇಕು. ಶಬ್ದಗಳನ್ನು ಕಾಗುಣಿತ ದೋಷಗಳಿಲ್ಲದೆ ಬರೆಯಬೇಕು. ಅಲ್ಪಪ್ರಾಣ ಅಂದರೆ ಕಾಗುಣಿತ ದೋಷ ಅಂತ ಅಂದರೆ ಏನು? ಈಗ ಒಂದು ಕಡೆಯಲ್ಲಿ ನಾವು ಪೂರ್ಣ ವಿರಾಮ ಹಾಕಬೇಕು, ಅಲ್ಪ ವಿರಾಮ ಹಾಕಬೇಕು, ಮಹಾಪ್ರಾಣ ಹಾಕಬೇಕು, ಹ್ರಸ್ವ, ದೀರ್ಘ, ಒತ್ತಕ್ಷರ ಬಳಕೆ, ಶಬ್ದಗಳ ಶುದ್ಧಾಶುದ್ಧ ರೂಪಗಳ ಪರಿಜ್ಞಾನ ನಮಗಿರಬೇಕು. ಅದು ಭಾಷಾ ಶುದ್ಧಿ. ಲೇಖನ ಚಿಹ್ನೆಗಳನ್ನು ಎಲ್ಲೆಲ್ಲಿ ನಾವು ಬಳಸಬೇಕು ಅಲ್ಲಿಯೇ ಬಳಸಬೇಕು. ಎಲ್ಲೆಲ್ಲಿ ಯಾವ ಯಾವ ಚಿಹ್ನೆ ಬಳಸಬೇಕೆಂಬ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಬೇಕು. ಆಗ ಅದು ಭಾಷಾ ಶುದ್ಧಿ ಅಂತ ಆಗುವಂಥದ್ದು. ಇವಿಷ್ಟು ನಮ್ಮ ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಲಕ್ಷಣಗಳು. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗುವ. ಏಕರೂಪತೆ, ಏಕರೂಪತೆ, ಸ್ಪಷ್ಟತೆ, ಸ್ಪಷ್ಟತೆ, ಖಚಿತತೆ, ಖಚಿತತೆ, ಸರಳತೆ, ಸರಳತೆ, ಸಂಕ್ಷಿಪ್ತತೆ, ಏನು ಸಂಕ್ಷಿಪ್ತತೆ, ಸಮಗ್ರತೆ, ಸಮಗ್ರತೆ, ಸೌಜನ್ಯ, ಸೌಜನ್ಯ, ಭಾಷಾ ಶುದ್ಧಿ, ಭಾಷಾ ಶುದ್ಧಿಯಿಂದ ಕೂಡಿರಬೇಕು. ಇವಿಷ್ಟು ನಮ್ಮ ಆಡಳಿತ ಕನ್ನಡದ ಭಾಷೆಯ ಸ್ವರೂಪ ಲಕ್ಷಣಗಳಲ್ಲಿ ಬರುವಂಥದ್ದು. ಇದರ ಜೊತೆಗೆ ಇರುವಂಥದ್ದು ಒಂದು ಪಾರಿಭಾಷಿಕತೆ. ಇದನ್ನೊಮ್ಮೆ ಜಸ್ಟ್ ನೋಡ್ಕೊಳ್ಳುವ. ಇದೇನು ಆಡಳಿತದ ಕನ್ನಡದಲ್ಲಿ ಪಾರಿಭಾಷಿಕತೆ ಅಂತ ಒಮ್ಮೆ ಏನು ಕೇಳಿದ್ದಾರೆ, ಅದರ ಬಗ್ಗೆ ನಿಮಗೆ ಗೊತ್ತಿರಲಿ. ಆಡಳಿತ ಕನ್ನಡದ ಪರಿಭಾಷೆ ಅಂತ ಹೇಳಿದರೆ ನಾವು ಉಪಯೋಗಿಸುವಂಥ, ನಾವು ಬಳಸುವಂತಹ ಕನ್ನಡ ಭಾಷೆಯನ್ನು ಸಾಹಿತ್ಯದ ಒಂದು ಶಾಸ್ತ್ರಕ್ಕೆ, ವಿಜ್ಞಾನಕ್ಕೆ ಅಥವಾ ತಂತ್ರಜ್ಞಾನಕ್ಕೆ ಹೀಗೆಲ್ಲ ಒಂದೊಂದು ಕಡೆಗೆ ಒಂದೊಂದು ರೀತಿಯಲ್ಲಿ ಉಪಯೋಗವನ್ನು ಮಾಡ್ತಾ ಹೋಗ್ತವೆ. ವಿಶಿಷ್ಟ ಸ್ವರೂಪವನ್ನು ಅದು ಪಡೆಯುತ್ತದಲ್ಲದೆ ಆಯಾ ವಿಷಯವನ್ನು ನಿರೂಪಿಸುವಾಗ ವಿಶಿಷ್ಟಾರ್ಥದ ಪದಪ್ರಯೋಗಗಳಿಂದ ಭಾಷಾ ಸ್ವರೂಪವನ್ನು ಕೂಡ ಹೊಂದುತ್ತದೆ. ಇದನ್ನು ಪರಿಭಾಷೆ ಎಂದು ಕರೆಯಲಾಗ್ತದೆ. ಪಾರಿಭಾಷಿಕ ಪದಗಳು ಮಾಮೂಲಿ ಅರ್ಥಕ್ಕಿಂತ ವಿಭಿನ್ನವಾಗಿರ್ತದೆ. ಆದರೆ ಆಯಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟವಾಗಿ ಒಂದೇ ಅರ್ಥವನ್ನು ಬಳಕೆಗೊಳ್ಳುತ್ತದೆ. ಯಾವ ಯಾವ ಪರಿಭಾಷೆ? ಒಂದು ವೈದ್ಯಕೀಯ ಪರಿಭಾಷೆ. ವೈದ್ಯಕೀಯ ಪರಿಭಾಷೆ ಅಂತ ಬಂದಾಗ ವೈದ್ಯಕೀಯ ಒಂದು ಪರಿಭಾಷೆಯನ್ನು ಯಾವ ರೀತಿ ಬಳಸ್ತೇವೆ, ಅಲ್ಲಿ ಅವರು ಅದಕ್ಕೆ ಯಾವ ರೀತಿಯಾದ ವಿಚಾರಗಳನ್ನು ಹಾಕ್ಕೊಳ್ತಾರೆ, ಅದನ್ನೇ ಅದು ಒಳಗೊಂಡಿರ್ತದೆ ವೈದ್ಯಕೀಯ ಪರಿಭಾಷೆ. ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಒಂದು ವೈದ್ಯಕೀಯ ಪರಿಭಾಷೆ, ಎರಡು ತಂತ್ರಜ್ಞಾನ ಪರಿಭಾಷೆ, ತಂತ್ರಜ್ಞಾನ ಪರಿಭಾಷೆ, ಮೂರು ಕಾನೂನಿನ ಪರಿಭಾಷೆ, ಮೂರು ಕಾನೂನಿನ ಪರಿಭಾಷೆ, ನಾಲ್ಕು ವಿಮರ್ಶೆಯ ಪರಿಭಾಷೆ, ನಾಲ್ಕು ವಿಮರ್ಶೆಯ ಪರಿಭಾಷೆ, ಸಂಗೀತ ಪರಿಭಾಷೆ, ಐದು ಸಂಗೀತ ಪರಿಭಾಷೆ ಮೊದಲಾದವುಗಳು ಇರುವಂತೆಯೇ ಆಡಳಿತ ಪರಿಭಾಷೆ ಕೂಡ ಇರ್ತದೆ. ಆಡಳಿತ ಪರಿಭಾಷೆ. ಈ ಪರಿಭಾಷೆಗಳಲ್ಲಿ ಒಟ್ಟು ವೈದ್ಯಕೀಯ ಪರಿಭಾಷೆ, ತಂತ್ರಜ್ಞಾನ ಪರಿಭಾಷೆ, ಕಾನೂನಿನ ಪರಿಭಾಷೆ, ವಿಮರ್ಶೆಯ ಪರಿಭಾಷೆ, ಸಂಗೀತ ಪರಿಭಾಷೆ, ಆಡಳಿತ ಪರಿಭಾಷೆ. ಒಟ್ಟು 6 ಪರಿಭಾಷೆಯನ್ನು ನೋಡ್ಕೊಳ್ಳಿ. 6 ಪರಿಭಾಷೆ ಇದೆ ಇದರಲ್ಲಿ. ಇಲ್ಲಿ ಈ ಅವಧಿಯಲ್ಲಿ ಅನೇಕ ಸಂಸ್ಕೃತ ಪದಗಳೇ ಪರಿಭಾಷೆಗಳಾಗಿ ಸೇರಿಕೊಂಡಿರುವಂಥದ್ದು. ಈಗ ಶಾಸನ ಇರ್ಬೋದು, ಮುದ್ರೆಗಳಿರ್ಬೋದು, ಪ್ರಧಾನ, ಕರ, ಕರಣಿಕ, ಮಂತ್ರಿಕೋಶ ಮೊದಲಾದವುಗಳು ಈಗಲೂ ಕೂಡ ಅದು ಚಾಲ್ತಿಯಲ್ಲಿರುವಂಥದ್ದು. ಅಂದರೆ ಸಂಸ್ಕೃತ ಪದಗಳೇ ಪರಿಭಾಷೆಗಳಾಗಿ ಬಂದಿರುವಂಥದ್ದು. ಶಾಸನಗಳಿರ್ಬೋದು, ಮುದ್ರೆಗಳಿರ್ಬೋದು, ಪ್ರಧಾನ, ಕರ, ಕರಣಿಕ, ಮಂತ್ರಿಕೋಶ ಇದೆಲ್ಲ ಕೂಡ ಬರ್ತದೆ ಅಂತ ಹೇಳುವಂಥದ್ದು. ಮುಖ್ಯವಾಗಿ ಇಲ್ಲಿ ಆಡಳಿತ ಕನ್ನಡದ ಪರಿಭಾಷೆಯಲ್ಲಿ ನೀವು ಪಾಯಿಂಟ್ಸ್ ಆಗಿ ತಗೊಳ್ಳುವಾಗ ವೈದ್ಯಕೀಯ ಪರಿಭಾಷೆ, ತಂತ್ರಜ್ಞಾನದ ಪರಿಭಾಷೆ, ಕಾನೂನಿನ ಪರಿಭಾಷೆ, ವಿಮರ್ಶೆಯ ಪರಿಭಾಷೆ, ಸಂಗೀತದ ಪರಿಭಾಷೆ, ಹಾಗೆಯೇ ಆಡಳಿತ ಪರಿಭಾಷೆ ಎನ್ನುವಂಥ 6 ಪಾಯಿಂಟ್ಸ್ಗಳನ್ನು ತಗೊಳ್ಳಿ ಸ್ನೇಹಿತರೆ. ಇದು ವಿಚಾರ ನಿಮಗೆ ಗೊತ್ತಿರಲಿ ಎನ್ನುವ ಕಾರಣದಿಂದಾಗಿ ತಿಳಿಸಿರುವಂಥದ್ದು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಒಂದು ಪ್ರಶ್ನೆ, ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರ ಎಂದರೇನು ಮತ್ತು ಅದಕ್ಕೆ ಒಂದು ಮಾದರಿ ಪತ್ರವನ್ನು ಬರೆಯಿರಿ ಎನ್ನುವಂತ ಕೇಳುವಂಥದ್ದು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.